ಏನ್ ನಾವು ಬಿಡಕ್ಕೆ ಬಂದೀವಿ, ಪಗಾರ ತಗೊಂಡು ಕೆಲಸಕ್ಕೆ ಬಂದೀವಿ.
ಹಾ. ಹೌದು.
ಅರ್ಧ ತಾಸು ಮೊದಲೇ ಹೋಗು, ಅವ್ರು ಹೇಳಕ್ಕಿಂತ ಮೊದಲು 10 ನಿಮಿಷ ಬಂದು ಕುಂಡ್ರದು.
ಹಾ.
ಅವ್ರು ಯಾವಾಗ ಹಚ್ತಾರ ಹಚ್ಚಲಿ.
ಹತ್ತಲಿ.
ಈಗೊಮ್ಮೆ ಹಿಂಗ ಮಾಡ್ರಿ ನೀವು.
ಹಾ ಹಾ.
ಹಾವೇರಿ ಜಿಲ್ಲಾ ಹಾನಗಲ್ ತಾಲೂಕು ಶಿವಪುರ ಕಾಡಿಕೆ ಇದ್ದು ರಾತ್ರಿ 9:30 10 ಗಂಟೆಗೆ ಬರೋರು ರಾತ್ರಿ 2 ಗಂಟೆಗೆ ಬಂದು ತಿಮ್ ಹೊಡೆದ್ರಿ.
ಹಾ ಹಾ.
ರಾತ್ರಿ 2 ಗಂಟೆ ತನಕ ಎಣ್ಣೆ ಹಚ್ಚಿ ಹೊಡ್ಕೋಬೇಕು ನಿಮ್ಮ ಮುನ್ನ. ಕಬ್ಬೂರ ಮ್ಯಾಲಿನೊಳಗ ಮಾಸ್ತರ ನಮಗ ಸಿದ್ಧ ಸಂಪ್ರದಾಯ ಇರ್ಲಿ ಅಂತೇಳಿ ಪಾಲ ಹಿಡ್ಕೊಂಡ.
ಏ ಪಾಲ ಹಿಡ್ಕೊಂಡಾರಲ್ರಿಪ್ಪ.
ನೀವೆಲ್ಲರೂ ಕೇಳಿರಿ.
ಹೌದು.
ಪಾಲ ಹಿಡ್ಕೊಂಡ ಸಿದ್ಧ ಸಂಪ್ರದಾಯದ ಬದ್ದಲ ವಿಷಯ ಏನನ ಮಾತಾಡ್ಲಿಲ್ಲ.
ಮಾತಾಡ್ಲಿಲ್ಲ. ಹೌದು.
ಪಾಲ ಹಿಡ್ದಿರಿ ಕರೆ, ಆ ವಿಷಯ ಯಾಕೆ ಮಾತಾಡ್ಲಿಲ್ಲ ಅಂತ.
ಯಾಕೆ ಹೋಜೆ ಮಾವ?
ಇನ್ನ ದೈವದ ಅಪ್ಪಣೆ ಮೇರೆಗೆ ನಮ್ಮ ಪಾಳೆ ಮುಗಿಗುಡದ ಘರ್ಷಣೆ ರೂಪದೊಳಗೆ ಪ್ರಶ್ನೆ ಕೇಳ್ತೀವಿ ಅಂತ ಹೇಳಿದ್ರು.
ಹಾ ಹಾ. ಹೌದು.
ಅವ್ರ ಪಾಳೆ ಮುಗುಗುಡದ ಕೇಳ್ಯಾರ, ಒಳ್ಳೆ ಮಾತ.
ಹಾ ಹಾ. ಹೌದು.
ಇದು ಶರಣ ಸಂಪ್ರದಾಯ ಮತ್ತು ಸಿದ್ಧ ಸಂಪ್ರದಾಯ ಎರಡು ವಿಷಯಗಳಲ್ಲಿ ಸಿದ್ಧ ಸಂಪ್ರದಾಯ ನೀವು ಹಿಡಿದಿರಿ.
ಹೌದು. ಹಾ ಹಾ, ಹಿಡ್ದಾರಲ್ರಿಪ್ಪ.
ಶರಣ ಸಂಪ್ರದಾಯ ನಮಗ್ ಬಂದದ.
ನಮ್ಮ ಪಾಲಿಗೆ ಬಂದತ್ತಲ್ರಿಪ್ಪ.
ನಮಗೊಂದು ಪ್ರಶ್ನೆನೂ ಕೇಳಿರಿ.
ಹಾ, ಕೇಳ್ಯಾರಲ್ರಿಪ್ಪ.
ಇದಕ್ಕಿಂತಲೂ ಪೂರ್ವದೊಳಗ ನಿಮಗೊಂದು ಮಾತು ಹೇಳ್ತೀನಿ ಮ್ಯಾಲಿನವ್ರಿಗೆ.
ಏನ್ರಿಪ್ಪ ಅದು?
ಗುಂಡವಾಡ ಊರಿಗೆ ಎರಡು ಮೇಳ ಕರೆಸ್ಬೇಕಾದ್ರೆ ಫೋನ್ ಹಚ್ಚಿ.
ಕರ್ಸ್ಬೇಕಾದ್ರ
ಇಲ್ಲಿ ನೂರಾರು ಮಂದಿ ಇರ್ತಾರ, 10ರಿಂದ 15 ಮಂದಿ ಕಮಿಟಿ ಅವ್ರು ಇರ್ತಾರ.
ಏ ಇರ್ತಾರಲ್ರಿಪ್ಪ. ಹೌದು, ಇರ್ತಾರ್ರಿಪ್ಪ.
ಅದ್ರ ಒಳಗ ಒಬ್ರು ನಮಗ್ ಫೋನ್ ಹಚ್ತಾರ, ಎಲ್ಲಾರು ಹಚ್ಚಂಗಿಲ್ಲ.
ಹೌದು. ಒಬ್ಬರೇ ಹೇಳ್ತಾರಲ್ರಿಪ್ಪ.
ಗದ್ದಲ ಮಾಡ್ಬೇಡ್ರಿ ಯಾರು.
ಹಾ ಹಾ.
20-25 ಮಂದಿ ಕಮಿಟಿ ಒಳಗ ಒಬ್ಬರು ನಮಗ್ ಫೋನ್ ಹಚ್ಚಿರ್ತಾರ ಅಥವಾ ಇಬ್ರು ಮಾತಾಡ್ತಾರ ಫೋನ್ಯಾಗ.
ಹೌದು.
4 ಗಂಟೆದಿಂದ ನಮ್ಮ ಅಡಿಕೆ ಚಾಲು ಆಗಬೇಕು, 12 ಗಂಟೆಗೆ ಮುಗಿಬೇಕು ಅಂತ ಹೇಳಿದ್ರು.
ಹಾ ಹಾ. ಹೌದು, ಹೇಳ್ಯಾರಲ್ರಿಪ್ಪ.
ಈಗ 8 ತಾಸು ಕಾರ್ಯಕ್ರಮ ಯಾರು ಕೊಡಂಗಿಲ್ರಿ, ಮತ್ತು ವಿಚಾರ ಮಾಡ್ರಿ ಅಂತ ನಾ ಕಮಿಟಿ ಅವ್ರಿಗೆ.
ಹೌದು.
ನಿಮ್ದು ಮಾತು ಖರೆ ಅದ, 5ಕ್ಕೆ ದಿಮ್ ಮಾಡ್ರಿ, ಬಾರಾಕ್ ಬಂದ್ ಮಾಡ್ರಿ ಅಂತ ಹೇಳಿದ್ರು.
ಹಾ.
ಆ ಮಾತಿಗೆ ನಾವು ಒಪ್ಪಿಕೊಂಡೆವು.
ಹೌದು.
ಬರೋಬ್ಬರಿ 4 ಗಂಟೆ 40 ನಿಮಿಷಕ್ಕೆ ನಮ್ಮ ಜೀಪ್ ಇಲ್ಲಿ ಬಂದ್ ನಿಂತದ ಬಂದದ.
ಹೇ ಬಂದದೀವಲ್ರಿಪ್ಪ ನಾವ. ಹೌದು.
ಒಂದೇ ಒಂದು ಮಾತು ನಿಮಗೆ ಹೇಳ್ತೀನಿ ಮ್ಯಾಲಿನವ್ರಿಗೆ.
ಏನ್ರಿಪ್ಪ ಅದು?
ನಮ್ಮ ಸಾರ್ವಜನಿಕ ಊರ ವತಿಯಿಂದ ರೇಷನ್ ಕೊಡ್ಬೇಕಾದ್ರೆ ಮುಂಜಾನೆ 9 ಗಂಟೆಯಿಂದ ಮಧ್ಯಾಹ್ನ 1:30, ಊಟಕ್ಕೆ ಬಿಟ್ಟು ಮಧ್ಯಾಹ್ನ 2:30ರಿಂದ ಸಂಜೆ 6 ಗಂಟೆವರೆಗೆ ಕೊಡ್ತಾರೆ.
ಹಾ ಹಾ. ಹೌದು, ಕೊಡ್ತಾರಲ್ರಿಪ್ಪ.
ಆ ಟೈಮ್ ಬಿಟ್ಟು ಆದ್ರ
ಹಂಗ್ಯಾಂಗ ಆಕತಿ ಹೆಂಗೋ ಜಯ ಮಾವ ರೇಷನ್ ಕೊಡಂಗಿಲ್ಲ.
ಆ ಟೈಮ್ದಾಗ ಹೋದ್ರು ಸರೋವರ ಬಂದ್ರೆ ಬತ್, ಬರ್ಲಿಲ್ಲ ಅಂದ್ರೆ ಇಲ್ಲ.
ಬಾಗ್ಲ ಹೇಕೊಂಡ್ ಮನಿಗ್ ಹೋದ್ರ
ನಮ್ಮ ಮಕ್ಕಳು ಸಾಲಿಗೆ ಹೋಗ್ಬೇಕಾದ್ರ ಮುಂಜಾನೆ 10 ಗಂಟೆಗೆ ಸಾಲಾಗಿರ್ಬೇಕು, 10:15ಕ್ಕೆ ಪ್ರೇಯರ್ ಆಗ್ಬೇಕು.
ಆಗ್ಬೇಕಲ್ರಿಪ್ಪ.
ಹಿಂಗೊಂದು ನಿಯಮದಾವ.
ಹೌದು.
ನಾವು ಪ್ರಾರ್ಥನಾಕ್ಕೂ ಹೋಗ್ಲಿಲ್ಲ, ಒಂದಕ್ಕೆ ಬಿಟ್ಟು ಟೈಮ್ದಾಗ ಮಕ್ಕಳಿಗೆ ಒಂದಕ್ಕೆ ಬಿಟ್ಟು ಟೈಮ್ದಾಗ ನಾವು ಸಾಲಿಗೆ ಹೋದೇವು ಅಂದ್ರೆ ಮಾಸ್ತರ್ ಹೆಂಗ ಕರ್ಕೋತಾನ?
ಹೆಂಗ ಹೋಗಕ್ಕ ಹೆಂಗೆ ತಗದ?
ನಿಮ್ಮನ್ನ ಚುಚ್ಚು ಮಾತಾಡಬೇಕು, ನಿಮಗೆ ಅಸಹ್ಯ ಮಾಡ್ಬೇಕಂತ ನಾ ಮಾತಾಡತ್ತಿಲ್ಲ.
ಹೌದು.
ಎಷ್ಟು ವರ್ಷ ಆದ್ರೂ ನಾನು ನಿಮಗೆ ಮಾತಾಡಿಲ್ಲ.
ಹಾ.
ಇವತ್ತು ಮಾತಾಡುವಂತ ಪ್ರಸಂಗ ಬಂದದ.
ಹೌದು.
ಯಾಕಂತ ಕೇಳಿದ್ರ 25 ಮಂದಿ ಕಮಿಟಿ ಅವರು ಕೂಡಿ ಒಬ್ಬರಿಗೆ ಫೋನ್ ಹಚ್ಚಾಕ ಆಶ್ವಾಸನೆ ಕೊಟ್ಟಿರ್ತಾರ.
ಹಾ. ಹಾ ಹಾ.
ಈ 25 ಮಂದಿ ಕಮಿಟಿ ಅವ್ರಿಗೆ ಹಿಂದೆ ಪಟ್ಟಿ ಕೊಟ್ಟವ್ರಿರ್ತಾರ.
ಹಾ, ಇರ್ತಾರಲ್ರಿಪ್ಪ.
ಆ ಯಾವ ಮಗ ಫೋನ್ ಹಚ್ಚಿ ಆ ಮಕ್ಕಳಿನ ಬರುವಾರು, ಅವರು ಮಕ್ಕಳಾಗೋದು ಇವರು ಮಕ್ಕಳಾಗೋದು ಎದರ ಸಂಬಂಧದ?
ಎತ್ರ ಸಂಬಂಧ ಮಾಡ್ಬೇಕು ಹಿಂಗ?
ಏನ್ ನಾವು ಬಿಡಕ್ಕೆ ಬಂದೀವಿ, ಪಗಾರ ತಗೊಂಡು ಕೆಲಸಕ್ಕೆ ಬಂದೀವಿ.
ಹಾ. ಹೌದು.
ಅರ್ಧ ತಾಸು ಮೊದಲು ಹೇಳೋದು, ಅವ್ರು ಹೇಳೋಕ್ಕಿಂತ ಮೊದಲು 10 ನಿಮಿಷ ಬಂದು ಕುಂಡ್ರದು, ಅವ್ರು ಯಾವಾಗ ಹಚ್ತಾರ ಹಚ್ಚಲಿ.
ಹಾ. ಹಚ್ಚಲಿ.
ಈಗೊಮ್ಮೆ ಹಿಂಗ ಮಾಡ್ರಿ ನೀವು.
ಹಾ ಹಾ.
ಹಾವೇರಿ ಜಿಲ್ಲಾ ಹಾನಗಲ್ ತಾಲೂಕು ಶಿವಪುರ ಕಾಡಿಕೆ ಇದ್ದು ರಾತ್ರಿ 9:30 10 ಗಂಟೆಗೆ ಬರೋರು ರಾತ್ರಿ 2 ಗಂಟೆಗೆ ಬಂದು ತಿಮ್ ಹೊಡೆದ್ರಿ.
ಹಾ ಹಾ.
ರಾತ್ರಿ 2 ಗಂಟೆ ತನಕ ಎಣ್ಣೆ ಹಚ್ಚಿ ಹೊಡ್ಕೋಬೇಕು ನಿಮ್ಮ ಮುನ್ನ.
ಹೊಡಿಯ.
10 ಗಂಟೆಯಿಂದ ಮಧ್ಯ ರಾತ್ರಿ 2 ಗಂಟೆ ತನಕ 4 ತಾಸು ಕಾರ್ಯಕ್ರಮ ನೀವು ಇದ್ದಾವಾಗ.
ಹೌದು. ನೀನು ಇದ್ದನಪ್ಪ ಆಗ. ನಿಂದ್ರ ನಿಂದ್ರ ರಾಡಿ ಭಾಳ ಹೋಗಿ ನಿಂದು.
ಯಾಕತ್ ಕೇಳ್ರಿ, ಇದು ಶಿವಸ್ಥಾನ ಐತಿ, ನಾವೇನ ಹಂಗ ಬಂದಿರಂಗಿಲ್ಲ.
ಹಾ ಹಾ. ಹೌದು.
ಕಸದವ್ರು 10 ನಿಮಿಷ ಲೇಟ್ ಮಾಡ್ರೆ ಗಿಡದಾಗ ಟೈಮ್ ನೋಡ್ರಿ, ಸಂಜೆ ಹೊತ್ತ ಟೈಮ್ಗೆ ಬಿಡಾವತ್ತಾರ ಮಾಲಕ.
ಹೌದು.
ಹಂಗ ದಯವಿಟ್ಟ ನೀವಿನ್ನೂ ಸಣ್ಣವ್ರದಿರಿ, ಬಾಳ ಬದುಕವ್ರದಿರಿ, ಮುಂದೆ ಶಿವಸ್ಥಾನದೊಳಗೆ ಬೆಳೆಯವ್ರದಿರಿ.
ಹಾ ಹಾ. ಹೌದು.
ಅರ್ಧ ತಾಸು ಮೊದಲು ಬಂದ್ರೆ ನಿಮ್ದೇನು ಗಂಟೆ ಖರ್ಚಾಗಂಗಿಲ್ಲ.
ಅಲ್ಲೇನು ಖರ್ಚಾಕತ್ರಿ ಒಂದ ಹಾಡ್ಲ.
ಬರ್ರಿ, ಒಂದ್ ಹಾಡು ಹೆಚ್ಚು ಬರ್ತೈತಿ ಅಥವಾ ಒಂದ್ ಪಾಳಿ ಹೆಚ್ಚು ಬರ್ತೈತಿ.
ಹಾ ಹಾ.
ಊರ್ ಮಂದಿನೂ ಬೇಸ್ಬ್ಯಾಡ್ರಿ, ಕಮಿಟಿ ಅವ್ರನ್ನು ಬೇಸ್ಬ್ಯಾಡ್ರಿ, ನಿಮ್ಮ ತಾಯಿ ತಂದೆನೂ ಬೇಸ್ಬ್ಯಾಡ್ರಿ, ನೀವು ಬೇಸ್ಕೋಬ್ಯಾಡ್ರಿ.
ಹೌದು ಹೌದು ಹೌದು.
ಮತ್ ನೀವು ಬರೋದು ಲೇಟ್ ಮಾಡ್ರಪ್ಪ ಅಂದ್ರೆ 2 ತಾಸು ನಾನು ಜೀವಾನು ತಿನ್ಬ್ಯಾಡ್ರಿ.
ಹಾ. ಹೆಂಗ ಹೆಂಗ್ ಮಾಡ್ತೀಯ?
ಯಾರೋ ಮಾಡಿದ ಕರ್ಮ ಯಾರೋ ಭೋಗ್ಸೋದತ್ತಾರಲ್ಲ, ಹಂಗಿಲ್ಲ ಈಗ, ಹಂಗಿಲ್ಲ.
ಬರೋತ್ತಲ್ಲ. ಹಟ್.
ಈಗ ಮುಂಜಾನಿಂದ ಮಧ್ಯಾಹ್ನವರೆಗೆ ಮಾಡುದು, ಮಧ್ಯಾಹ್ನ ಮೇಲೆ ಕುತ್ಕೊಂಡು ನಾವ ತಿನ್ನುವಂತ ಕಾಲ ಬಂದೈತಿ.
ಹಾ. ಹೌದು.